ಸುಮಾರು ಐದುನೂರು ವರ್ಷಗಳಿಂದ ರಾಮನ ಜನ್ಮಸ್ಥಳವಾಗಿರ್ತಕ್ಕಂಥ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗಬೇಕು ಅಂತೂ ದೇಶದ ನೂರ ನಲವತ್ತು ಕೋಟಿ ಜನರ ಭಾವನೆ ಇತ್ತು. ಇವತ್ತು ನರೇಂದ್ರ ಮೋದಿಜಿಯವರ ಆಡಳಿತದಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ. ಇಡೀ ದೇಶದ ನೂರ ನಲವತ್ತು ಕೋಟಿ ಜನರೊಂದಿಗೆ ಅನೇಕ ಹೊರದೇಶಗಳವರು ಕೂಡ, ಸುಮಾರು ನೂರೈವತ್ತು ದೇಶಗಳವರು ಕೂಡ ರಾಮ ಮಂದಿರ ನಿರ್ಮಾಣ ಆಗಿ ರಾಮನ ಮೂರ್ತಿ ಪ್ರತಿಷ್ಠಾಪನೆ ಆಗ್ತಕ್ಕಂಥದ್ದನ್ನು ಸಂತೋಷದಿಂದ ನೋಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಇಡೀ ದೇಶದ ಜನ ಇದೊಂದು ರಾಷ್ಟ್ರೀಯ ಹಬ್ಬದ ಥರ, ದೀಪಾವಳಿ ಥರ ಆಚರಣೆಯನ್ನು ಮಾಡ್ತಾರೆ ಪ್ರತಿ ಮನೆಯಲ್ಲೂ ಕೂಡ. ಇವತ್ತು ಇಪ್ಪತ್ತೆರಡನೇ ತಾರೀಕಿಗೆ ರಾಮನ ಮೂರ್ತಿ ಪ್ರತಿಷ್ಠಾಪನೆ ಹಬ್ಬ ಆಗಿ ಆಚರಿಸ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ನಮ್ಮ ರಾಜ್ಯ ಸರ್ಕಾರ ರಜೆ ಘೋಷಣೆ ಮಾಡಬೇಕಾಗಿತ್ತು. ಅನೇಕ ಸಂಘಟನೆಗಳವರು ಒತ್ತಾಯ ಮಾಡಿದಾರ. ಪ್ರತಿಪಕ್ಷವಾಗಿ ಭಾರತೀಯ ಜನತಾ ಪಕ್ಷವೂ ಕೂಡ ಒತ್ತಾಯ ಮಾಡಿದೆ. ಕೂಡಲೇ ಹಿಂದೆ ರಜೆ ಘೋಷಣೆ ಮಾಡಬೇಕು. ಮಕ್ಕಳು ಮರಿ ಯಾವ ರೀತಿ ಯುಗಾದಿ ಹಬ್ಬ, ದೀಪಾವಳಿ ಹಬ್ಬ ಆಚರಣೆ ಮಾಡುವಾಗ ಮನೆಯಲ್ಲಿ ಸಂಭ್ರಮಿಸ್ತಾರ, ಆ ರೀತಿ ನಾಳೆ ಸಂಭ್ರಮಿಸ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತಾರೆ.
ಸರ್, ಮುಖ್ಯಮಂತ್ರಿಗಳು ಹೇಳ್ತಾರೆ ನಮ್ಗೆ ಯಾವುದು ಪತ್ರನೇ ತಲುಪಿಲ್ಲ, ನಮಗೆ ಬಿಜೆಪಿ ಅವ್ರು ಬರ್ದಿರೋದು.
ಪತ್ರ ಬೇಕಾಗಿಲ್ಲ, ಪತ್ರ ಯಾಕೆ ಬೇಕು? ನೂರ ನಲವತ್ತು ಕೋಟಿ ಜನರ ಭಾವನೆ ಅರ್ಥ ಮಾಡಿಕೊಂಡು, ರಾಜ್ಯದ ಆರೂವರೆ ಕೋಟಿ ಜನರ ಭಾವನೆ ಅರ್ಥ ಮಾಡಿಕೊಂಡು ರಜೆ ಘೋಷಣೆ ಮಾಡಬೇಕಾಗಿತ್ತು. ನಮ್ಮ ಮಕ್ಕಳು ಇವತ್ತು ಸ್ಕೂಲು ಕಾಲೇಜಿಗೆ ಹೋಗ್ತಕ್ಕಂಥವ್ರು ಮನೆಯಲ್ಲಿ ಪೂಜಾ ಸಮಾರಂಭದಲ್ಲಿ, ದೇವಸ್ಥಾನಗಳಲ್ಲಿ ಪೂಜಾ ಸಮಾರಂಭದಲ್ಲಿ ಭಾಗವಹಿಸಿ ಸಂಭ್ರಮಿಸಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು.